ಚಿನ್ನಿ, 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 ಏನಾತಯಪ್ಪ ನಿಂಗೆ ಬಂಗಾರ?
ಏನೂ ಇಲ್ಲ ಅಮ್ಮ.
ಇಲ್ಲೇ ಜ್ವರ ನೋಡೋಣ. ಯವ್ವ, ನೋಡ್ವಾ ಎಷ್ಟೊಂಡ ಜ್ವರ ಬಂದ ಹುಡುಗಿಗೆ. ಅಲ್ಲ ಚಿನ್ನಿ, ಹೇಳ್ಬೇಕನ ಇಲ್ಲ, ಇಷ್ಟು ಮೈ ಸುಡ್ತೈತಿ, ಹೇಳಕ್ ಬರೋದಿಲ್ಲ ನಿನಗೆ?
ಇಲ್ಲಮ್ಮ, ನನಗೆ ಗೊತ್ತಾಗಿಲ್ಲ. ಈಗ ಮುಂಜಾನೆ ಏಳುವಾಗ ಪೂರ್ತಿ ತಲೆ ನೋಯಕತ್ತಿತ್ತು.
ಯವ್ವ, ಮೈ ಬೆಂಕಿಗೈತಿ. ತಡಿಯಪ್ಪಿ, ಹಾಂ, ಏನು ಅನ್ಕೋಬೇಡ, ಏನು ಹೆದರ್ಕೋಬೇಡ. ಏನು ಡಾಕ್ಟರ್ ಬರ್ತಾರ, ಆರಾಮ್ ಮಾಡ್ತಾರ, ಏನು ಔಷಧ ಕೊಡ್ತಾರ.
ಅಮ್ಮ ಬ್ಯಾಡಮ್ಮ, ಡಾಕ್ಟ್ರ ಅವರು ಚುಚ್ಚು ಮಾಡ್ತಾರ ಅದಕ್ಕೆ.
ಇಲ್ಲ ಇಲ್ಲ, ಚುಚ್ಚು ಮಾಡೋದು ಬೇಡ ಅಂತ ಹೇಳ್ತೇನೆ ತಗೋ ನಾ ಡಾಕ್ಟರ್ಗೆ. ಔಷಧ ಅಷ್ಟ ಕೊಡ್ರಿ, ಗುಳಿಗೆ ಕೊಡ್ರಿ ಅಂತ ಹೇಳ್ತೀನಿ ಆತಾ?
ಆ ಔಷಧಿ ಬೇಡ, ಗುಳಿಗೆನೂ ಬೇಡ, ಎಲ್ಲ ಇಸ ಇಸ ಇರ್ತಾವೆ.
ಐ ಮತ್ತೆ ಔಷಧ ಬೇಡ, ಗುಳಿಗೆನೂ ಬೇಡ, ಚುಚ್ಚುನು ಬೇಡ ಅಂದ್ರೆ ಮತ್ತೆ ಆರಾಮ ಹೆಂಗಾಗ್ಬೇಕು? ಅವು ಜ್ವರ ಕಡಿಮೆ ಆಗುದಿಲ್ಲ ಹಂಗ ಸುಮ್ಮನೆ.
ನಾ ಸುಮ್ಮನೆ ಮಕ್ಕೊಂತೀನಿ ತಗೋ, ಆರಾಮಾಕತಿ.
ಇಲ್ಲ ಇಲ್ಲ, ಹಂಗ ಸುಮ್ಮನೆ ಮಕ್ಕೊಂಡ್ರೆ ಆರಾಮ ಆಗೋದಿಲ್ಲ ಅದೇ. ಈಗ ರಾತ್ರಿಯಿಂದ ಸುಮ್ಮನೆ ಮಕ್ಕೊಂಡಿಲ್ಲ, ಆರಾಮಾಗೈತನ? ಇಲ್ಲ, ಮತ್ತೊಟ್ಟ ಮೈ ಬಿಸಿ ಆಗೈತಿಲ್ಲ?
ಹೌದೇ.
ಮತ್ತೆ ಡಾಕ್ಟರ್ ಬರ್ಲಿ ತಡಿಪಿ. ಹೇಳು, ಒಂದ್ ದಿವಸ ನೀರದು ಕುಡಿ ಹೇಳ್ಬಿಟ್ಟಿ.
ಒಳ್ಳೆ ನಾನು ಏನು ಇವ್ರೇನ್ಪ ಡಾಕ್ಟರ್ ಬರವಲ್ರಿ? ಅಲ್ಲ ಆಂಟಿ ಫೋನ್ ಮಾಡಿ ಎಷ್ಟೊತ್ತಾತ, ಅರ್ಧ ತಾಸ್ ಮ್ಯಾಗಾತ. ದವಾಖಾನೆ ನೋಡಿದ್ರೆ ಇಲ್ಲೇ ಐತಿ, ಎಡೆ ಬಿದ್ರೆ ದವಾಖಾನೆ ಐತಿ, ಅಲ್ಲಿಂದ ಇಲ್ಲಿ ತನ ಬರಕ ಅರ್ಧ ತಾಸ. ಪಾಪ ಅದಕ್ಕೆ ಮೊದ್ಲ ಚಿನ್ನಿಗೆ ಜ್ವರ ಬಂದವಂತ ಜೋರತೆ. ಈಗ ನೋಡಿದ್ರ ಈ ಡಾಕ್ಟರ್ ದೌಡರ ಬರವಲ್ರಿ. ಏನ್ ಮಾಡ್ಬೇಕಪ್ಪ, ನಿಂತ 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 ಸಾಕಾತ್ ನನಗೂ. ಅಲ್ಲೇ ದವಾಖಾನೆ ತನ ಹೋಗಿ ಬಂದ್ಬಿಡ್ಲೇನೆ? ಪಾಪದ ಹುಡುಗಿ ಜ್ವರ ಬಂದು ಒದ್ದಾಡಕತ್ತೈತಿ, ಡಾಕ್ಟರ್ ದೌಡ್ ಬರಕೇನು? ತಡಿ ತಡಿ, ಅಲ್ಲೇ ಹೋಗ್ತೀನಿ ತಡಿ. ಅಯ್ಯ ಬರ್ರಿ ಡಾಕ್ಟ್ರ, ನಿನ್ನ ಕಾಯ್ಕೊಂತ ನಿಂತಿದ್ದೇರಿ ನಾನು ಎಷ್ಟೊತ್ತಾತ.
ಹೌದನಪ್ಪಿ? ಇಲ್ಲ ಪೇಷಂಟ್ ಇದ್ರ ದವಾಖಾನ್ಯಾಗ, ಅವ್ರದ್ದು ಮುಗಿಸ್ಕೊಂಡ್ ಬರಾಕ ಇಷ್ಟೊತ್ತಾತ.
ಹೌದನ್ರಿ? ದೌಡ್ ಬರ್ರಿ ಡಾಕ್ಟ್ರ.
ಏನಾತ, ಜ್ವರ ಬಂದವನ?
ಅಯ್ಯ ಡಾಕ್ಟ್ರ, ನನಗೆ ಜ್ವರ ಬಂದಿಲ್ರಿ, ಅಲ್ಲಿ ನಮ್ಮ ಸಣ್ಣ ತಂಗಿಗೆ ಜ್ವರ ಬಂದವ್ರಿ, ನನ್ನ ಫ್ರೆಂಡ್ ತಂಗಿಗೆ.
ಏನು ಹೌದಾ? ಅಯ್ಯ ಸಾರಿ ಸಾರಿ, ನಾನು ನಿನಗ ಬಂದವ ಜ್ವರ ಅನ್ಕೊಂಡ್ಬಿಟ್ಟಿದ್ದೆ.
ಇದೆಂತ ಡಾಕ್ಟ್ರು ಮರೆ? ಅಲ್ಲ ಆಂಟಿ ಹೇಳ ಫೋನ್ ಮಾಡಿ ನಮ್ಮ ಸಣ್ಣ ಮಗಳಿಗೆ ಜ್ವರ ಬಂದಾವ ಅಂತ ಹೇಳಿ ಏನ್ ಮರ್ತ ಬಿಟ್ಟಾರನ? ಬಂದಿದ್ದ ನನ್ ಚೆಕ್ ಮಾಡಕತ್ತಾರಲ್ಲ ಇವ್ರೆ. ನಾ ನೋಡಿದ್ರಿ ಇಲ್ಲಿ ಕಲ್ಲು ಗುಂಡು ನಿಂತಂಗ್ ನಿಂತನಿ, ಬಂದು ನನ್ ಚೆಕ್ ಮಾಡಕತ್ತಾರ.
ಹಂಗಂದ್ರೆ ಎಲ್ಲದಾಳ ಪೇಷಂಟ್?
ಅಲ್ಲೇ ಮ್ಯಾಗ ರೂಮ್ನಾಗ ಮಕ್ಕೊಂಡಾಡ್ರಿ.
ಹೌದನ? ನಡಿ ಹೋಗೋಣ ಹಂಗಂದ್ರ.
ಹಾ ಬರ್ರಿ. ಡಾಕ್ಟರ್ ಇನ್ನೂ ಬರ್ಲಿಲ್ಲ ನೋಡಿ.
ಹೌದು ನೋಡು, ಕೆಳಗೆ ಹೋಗಿ ನೋಡ್ಕೊಂಡ್ ಬರ್ಲೇನ? ನೋಡ್ಕೊಂಬರಕ್ ಗೌರಿ. ಹಾಮ.
ಅಯ್ಯ ಬಂದ್ರ ಬಿಡು ಗೌರಿ.
ಅಯ್ಯ ಬರ್ರಿ ಡಾಕ್ಟ್ರೇ.
ಹಾಂ ಬಂದ್ವಿ ಬಂದ್ವಿ. ಆ, ಮಗುಗ ಆರಾಮಿಲ್ಲನ್ರಿ?
ಹಾಂ ಹೌದ್ರಿ, ಈಕಿ ನನ್ನ ಸಣ್ಣ ಮಗಳ್ರಿ. ಈಕಿಗೆ ಭಾಳ ಅಂದ್ರೆ ಭಾಳ ಜ್ವರ ಬಂದ ನೋಡ್ರಿ ಡಾಕ್ಟ್ರೆ, ಸ್ವಲ್ಪ ಚೆಕ್ ಮಾಡಿ ಬರ್ರಿ. ಬಡ ಬಡ, ಭಾಳ ತಾತ್ರಿ ಜ್ವರ ಬಂದದಕ್ಕೆ ಹುಡುಗಿಗೆ.
ಆಯ್ತು ತಗೋರಿ, ಈ ಕಡೆ ಬರ್ರಿ ನೀವು.
ಮುಂಜಾಲಿಂದ ಬೆಂಕಿ ಆಗೈತ್ರಿ ಮೈ ಹುಡುಗಿದು, ಸ್ವಲ್ಪ ನೋಡಿ ಚೆಕ್ ಮಾಡ್ರಿ ಡಾಕ್ಟ್ರೆ.
ಹಾಂ ಸರಿ ರೀ, ಮತ್ತೆ ಚೆಕ್ ಮಾಡ್ತೇನೆ.
ಅಮ್ಮ ನೀ ಇಲ್ಲೇ ಇರಿ, ಎಲ್ಲೂ ಹೋಗ್ಬೇಡ.
ಇಲ್ಲೇ ಇದೇನು ಚಿನ್ನಿ, ಇಲ್ಲೇ ನಿಂತೆ ನೋಡಿ.
ಇಲ್ಲೇ ಇರ.
ಇಲ್ಲ, ಏನಾಗಂಗಿಲ್ಲ ಏನಾಗಂಗಿಲ್ಲಪ್ಪಿ. ಹಾಂ, ಆರಾಮಕ್ಕಿ.
ಚುಚ್ಚು ಮಾಡಿಸ್ಬೇಡ.
ಅವ್ರ ಮೊದಲೇ ಡಾಕ್ಟರ್ ನೋಡ್ಯಾರ ನೋಡಿ ತಡಿ.
ಇತ್ತ ಬಾಪಿ ನೀನು.
ಹ್ಮ್, ಸರಿಪ್ಪಿ, ಅತ್ತ ಸರಿ, ಡಾಕ್ಟರ್ ಚೆಕ್ ಮಾಡ್ತಾರಪ್ಪಿ.
ಹಾಂ, ವೆರಿ ಗುಡ್.
ಡಾಕ್ಟರ್ ಅಂಕಲ್, ನನಗೆ ಚುಚ್ಚು ಮಾಡಬೇಡ್ರಿ.
ಇಲ್ಲ ಇಲ್ಲ, ಮೊದಲ ಜ್ವರ ಎಷ್ಟದಾವು ನೋಡ್ತೇನೆ, ಆಮೇಲೆ ಹೇಳ್ತೇನೆ. ಜ್ವರ ಭಾಳ ಇದ್ದಂಗೆ ಅದಾವ್ರಿ. ಜ್ವರದ ಜೊತೆ ಮತ್ತೆ ಏನೇನೈತ್ರಿ?
ಹಾಂ, ತಂಡ ತಂಡ ತಾಕತ್ತಂತ್ರಿ, ಆಮೇಲೆ ಭಾಳ ತಲೆ ನುಸಾಕತ್ತಂತ್ರಿ.
ಹೌದನ್ರಿ? ಒಂದು ಕೆಲಸ ಮಾಡ್ರಿ, ನಮ್ಮ ಕ್ಲಿನಿಕ್ಕಿಗೆ ಕರ್ಕೊಂಬಂದ್ಬಿಡ್ರಿ.
ಅಯ್ಯ, ಯಾಕ್ರಿ ಡಾಕ್ಟ್ರೆ?
ಇಲ್ಲ, ಹುಡುಗಿದ ಬ್ಲಡ್ ಟೆಸ್ಟ್ ಮಾಡಿಸ್ಬಿಡುನ್ರಿ. ಏನೋ ಡೆಂಗ್ಯೂ ಬಂದಂಗೆ ಅನ್ಸಕತ್ತೈತ್ರಿ ನನಗೆ, ಬ್ಲಡ್ ಟೆಸ್ಟ್ ಮಾಡಿಸ್ಬಿಡುನಂತ್ರಿ.
ಏನ್ರಿ, ಏನು ಹೇಳಾಕತ್ತೀರಿ ಡಾಕ್ಟರ್ ನೀವು?
ಏನು ಗಾಬರಿ ಆಗ್ಬೇಡ್ರಮ್ಮ, ಯಾಕಂದ್ರೆ ಈಗ ಡೆಂಗ್ಯೂದ ಹಾವಳಿ ಭಾಳ ಆಗೈತಲ್ರಿ, ಸಣ್ಣ ಸಣ್ಣ ಮಕ್ಕಳಿಗೆ ಭಾಳ ಬರತೈತ್ರಿ ಡೆಂಗ್ಯೂ. ಇವು ಸೊಳ್ಳಿ ಭಾಳ ಕಡಿಯೋದಕ್ಕೆ ಡೆಂಗ್ಯೂ ಜ್ವರ ಬರಾಕತ್ತಾವ್ರಿ.
ಹೌದು ಚಿನ್ನಿ ಜಗ್ಗೆಷ್ಟು ಹುಳ ಕಡಿಸ್ಕೊಂಡಾಳ, ಸೊಳ್ಳಿ ಕಡಿಸ್ಕೊಂಡಾಳ. ನಿನ್ನೆರೆ ಹೇಳಾಕತ್ತಿದ್ಲು ಎಷ್ಟೊಂಡ ಸೊಳ್ಳಿ ಕಡ್ದಾವ ನನಗಂತ ಹೇಳಿ.
ಏನೇ ಹೌದಾ? ಇವ್ವ, ಈ ಹುಡುಗಿ ಏನು ಹೇಳೇ ಇಲ್ಲ ನೋಡ್ ನನಗೆ. ಅಲ್ಲೇ ಹೊರಗೆ ಬಾಗಲ ಮುಂದೆ ಜಗ್ಗಿ ಸೊಳ್ಳಿರ್ತಮ್ಮ ಗಿಡದ ಕಡೆ, ಅಲ್ಲೇ ಬರೇ ಆಟ ಆಡ್ತಿರ್ತಾಳಕಿ ಚಿನ್ನಿ.
ನೋಡ್ರಿ, ಇಂಥ ಟೈಮ್ನಾಗ ಭಾಳ ಹುಷಾರಿರ್ಬೇಕು ನೀವು. ಹಾಂ, ಬಾಗಿಲು ಮುಂದೆ ನೀರು ಆಮೇಲೆ ಗಲೀಜು ಹಂಗೆಲ್ಲ ಮಾಡಕ್ಕೆ ಹೋಗ್ಬಾರ್ದ್ರಿ, ಹಂಗಿರೋದಕ್ಕೆ ಸೊಳ್ಳಿ ಬರ್ತಾವ್ರಿ.
ಚೇಚ, ನಾವು ಹಂಗೆ ಗಲೀಜೆಲ್ಲ ಮಾಡಂಗಿಲ್ರಿ, ಗಿಡ ಭಾಳ ಹಚ್ಚೇವ್ರಿ. ಗಿಡದಾಗ ಗಿಡಕ್ಕಂತೆ ನೀರು ಹಾಕಿ ಹಾಕಿರ್ತೇವಲ್ರಿ, ಹಂಗಾಗಿ ಅಲ್ಲಿ ಯಾವಾಗಲೂ ತಂಪಿದ್ದೇ ಇರ್ತೈತ್ರಿ, ಹಸಿ ಹಸಿ ಇದ್ದೇ ಇರ್ತೈತ್ರಿ. ಆ ಹಸಿ ಹಸಿಗೆ ಏನಾರ ಸೊಳ್ಳೆ ಬರ್ತಾವ ಏನ್ರಿ?
ಒಟ್ಟು ಮಾ ಈಗ ಕರ್ಕೊಂಡು ನಡ್ರಿ ಬಡನ, ನನ್ನ ಜೊತೆನ ಕರ್ಕೊಂಡು ಹೋಗು ನಡ್ರಿ, ಕಾರ್ನ ಕರ್ಕೊಂಡು ಹೋಗುನಂತೆ, ಅಲ್ಲಿ ಅಡ್ಮಿಟ್ ಮಾಡೋಣಂತೆ. ಬ್ಲಡ್ ಟೆಸ್ಟ್ ಮಾಡಿ ಏನು ಅನ್ನೋದು ಪಟ ಪಟ ಟ್ರೀಟ್ಮೆಂಟ್ ಕೊಟ್ಟೆ ಬಿಟ್ರಾತ.
ಹೌದ್ರಿ, ಆತ್ ತಗೋರಿ ಡಾಕ್ಟ್ರ.
ನಾ ದವಾಖಾನಿಗೆ ಬರಾಕ್ ಒಲ್ಲೆ.
ಇಲ್ಲ ಚಿನ್ನಿ, ಸುಮ್ನಿರು, ಅಲ್ಲೇ ಡಾಕ್ಟರ್ ಅಂಕಲ್ ಮಾತು ಕೇಳುವ ಅಂದ್ರೆ ಆರಾಮಕ್ಕ ಜ್ವರ, ಇಲ್ಲ ಅಂದ್ರೆ ಹಂಗ ಇರ್ತಾವ ಅವು.
ನಾವಲ್ಲಮ್ಮ.
ತಡ ಮಾಡಕ್ಕೆ ಹೋಗ್ಬೇಡ್ರಿ, ಬಡಗನ ಕರ್ಕೊಂಬರ್ರಿ. ಹಾಂ ರೀ.
ಆತ್ ತಗೋರಿ, ಈಗ ನಡ್ದ ಬಿಡ್ರಿ, ಕರ್ಕೊಂಡು ಹೋಗಬಿಡ್ರಿ ನಡ್ರಿ.
ಹಾಂ, ಬರ್ರಿ ನನ್ನ ಜೊತೆಗೆ.
ಹಾಂ ರೀ.
ನಾವಲ್ಲಮ್ಮ.
ಹಂಗ ಹಠ ಮಾಡ್ಬಾರ್ದು ಚಿನ್ನು. ಹಾಂ, ನಡಿಪುಟ್ಟು ಹೋಗು ನಡಿ, ಬಡನ ಹೋಗು ನಡಿ.